Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಊರಿನ ಜಾತ್ರೆ, ಊರಿನ ಊರಮ್ಮನ ಜಾತ್ರೆ. ಸೊ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ ಜಾತ್ರೆ ಈ ವರ್ಷ. ಹಾಗಾಗಿ ಇವತ್ತು ಮಧ್ಯರಾತ್ರಿ, ಅಂದರೆ ಇವತ್ತು ಮಧ್ಯರಾತ್ರಿ 12 ಗಂಟೆ ಆದಮೇಲೆ ನಾವು ಸ್ನಾನ ಮಾಡಿಕೊಂಡು ರಾತ್ರಿ 2 ಗಂಟೆಗೆ ಸೊ ಹೋಗಬೇಕು. ಅದಕ್ಕೆ ಇವಾಗ ನಾನು ಜೋಡಿಸ್ಕೊ ಇಟ್ಕೋತಾ ಇದ್ದೀನಿ. ಅಕ್ಕಿ ಹಾಕಿದ್ದೀನಿ, 5 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ, 5 ಕೊಬ್ಬರಿ ಬಟ್ಲ. ಸೊ ಇವಾಗ ಇದರಲ್ಲಿ ಬೆಟ್ಟಡಿಕೆ ಇಡೋಣ. ನೋಡಿ, ಬೆಟ್ಟಡಿಕೆ ಇಡ್ತಾ ಇದ್ದೀನಿ. ಅವಸರ ಅವಸರ ಆಗಿಬಿಡುತ್ತೆ, ಮತ್ತು ಒಂದು ಮರಿಬಾರ್ದು ದೇವರಿಗೆ. ಸೊ ನಾವು ಎಲ್ಲಿಗಾದ್ರೂ ಹೋದರೆ ಏನಾದರೂ ಮರ್ತೋದ್ರೂ ತೊಗೋಬೋದು, ಬಟ್ ದೇವ್ರ ಸಾಮಾನ ನಾವು ಯಾವುದೂ ಮರಿಬಾರ್ದು. ಅದರಲ್ಲಿ ನಮ್ಮ ಮನೆಯವ್ರಿಗಂತೂ ಒಂದು ಮರಿದೇ ಇಡಬೇಕು. ಬೆಟ್ಟಡಿಕೆ ಹಾಕಿದೆ, ಇವಾಗ ಉತ್ತತ್ತಿ ಹಾಕ್ತಾಯಿದ್ದೀನಿ. ನೋಡಿ, 2 ಇಡ್ಬೋದು, ಬಟ್ ನಾನು 3 ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತಾರೆ ಸೊ ಊರಿಂದು. ಸೊ ಹಾಗಾಗಿ ನಾನು 5 ಕೊಬ್ಬರಿ ಬಟ್ಲ ಇಡ್ತಾಯಿದ್ದೀನಿ. ಹಾಗೆ ಲಿಂಬೆ ಹಣ್ಣು ಇಡ್ತಾಯಿದ್ದೀನಿ, 5 ಲಿಂಬೆಹಣ್ಣು. ಹಾಗೆ ಅರಿಶಿನ ಕೊಂಬು. ಎಲ್ಲ 5 5, ಕೆಲವರು 2 ಕೊಡ್ತಾರೆ, ನಾನು 5 ಇಟ್ಟಿದ್ದೀನಿ. ಇದಕ್ಕೆ ನಾನು ಎಲೆ ಹಾಗೆ ಸೀರೆ ತಂದಿದ್ದೀನಿ. ಇದಕ್ಕೊಂದು ಬ್ಲೌಸ್ ಪೀಸು ಹಾಗೆ ಸೀರೆ ತೋರಿಸ್ತೀನಿ ರೀ. ರಾತ್ರಿಗೆ ಮತ್ತೆ ತೋರ್ಸೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ಸೊ ಬಾರ್ಡ್ರ್ ಇರೋದು. ನಾನು ಕೆಂಪು ಸೀರೆ ತೊಗೊಳ್ಳೋಣ ಅಂದ್ಕೊಂಡೆ, ಫುಲ್ ಕೆಂಪಿತ್ತು. ನಮ್ಮ ಮನೆಯವ್ರು ಬಂದುಬಿಟ್ಟು ಬೇಡ ಹಸಿರೇ ಕೊಡೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಸೀರೆ ತಂದಿದ್ದೀವಿ. ಹಾಗೆ ಒಂದು ಬ್ಲೌಸ್ ಪೀಸು. ಇಲ್ಲಿ ಇದರಲ್ಲಿ ಉಡಕ್ಕಿ ಸಾಮಾನಲ್ಲಿ ಇದು ಕೂಡ ಇಡಬೇಕು. ಸೊ ಇಡ್ತಾಯಿದ್ದೀನಿ. ಹಾಗೆ ಇದರಲ್ಲಿ ರಾತ್ರಿ ಹೋಗುವಾಗ ಬಾಳೆಹಣ್ಣು, ಎಲೆ, ಸೀರೆ ಇಟ್ಕೊತೀನಿ. ನೋಡಿದ್ರಲ್ಲ, ಇದೊಂದು ಸೀರೆ ಇಟ್ಕೊಳ್ಳೋದು. ಹಾಗೆ ಅಲ್ಲಿ ಬಾಳೆಹಣ್ಣು ಎಲ್ಲ ಇಟ್ಟಿದ್ದೀನಿ. ಇವಾಗ ಇಟ್ಟರೆ ಚೆನ್ನಾಗಿ ಅನಿಸಲ್ಲ, ಸೊ ಹಾಗಾಗಿ ರಾತ್ರಿ ಬಾಳೆಹಣ್ಣು ಹಾಗೆ ತೆಂಗಿನಕಾಯಿ ಪೂಜೆ ಎಲ್ಲ ತೊಗೊಂಡು ಹೋಗಬೇಕು. ಸೊ ಇಷ್ಟು ಕೆಲಸ ಮಾಡಿ ಈಗ ದೇವ್ರ ಮನೇಲಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ರಾತ್ರಿ ಬಂದುಬಿಟ್ಟು 12 ಗಂಟೆ ಆಗಿದೆ. ಸೊ 12 ಗಂಟೆಗೆ ಬೇಳೆ ಹಾಕಿ ಬೇಯಿಸ್ಕೊಂಡು ಕಟ್ಟೆಲ್ಲ ತೆಗೆದಿದ್ದೀನಿ. ಇಲ್ಲಿ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಹಾಗೆ ಇಲ್ಲಿ ಕಡಲೆಕಾಳನ್ನ ನೆನೆಸಿದ್ದೆ, ಸೊ ನೆನೀತಾ ಇದ್ದೆ. ಲೇಟಾಗಿ ನೆನೆಸ್ಬಿಟ್ಟು ನಾನು ನೈಟ್ ಎದ್ದು ಅಡುಗೆ ಮಾಡ್ಕೊಳ್ಳೋದು ಅಂತ ನೆನಪೇ ಇಲ್ಲ, ಇಲ್ಲ ಸಂಜೆನೇ ನೆನೆಸ್ಕೊತಾ ಇದ್ದೆ. ಸೊ ಇವಾಗ ಇದು ನೆಂದ ಮೇಲೆ ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೋಡಿ, ಬಿಸಿ ಬಿಸಿ ತೆಗೆದೆ, ಕೈಯೆಲ್ಲ ಕೆಂಪಾಯಿತು. ಹಾಗೆ ಇವಾಗ ಹಾಗೆ ಮೈದಾ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ನಮ್ಮ ಊರ ಜಾತ್ರೆ, ಊರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಉಡಕ್ಕಿ ತುಂಬಕ್ಕೆ. ಹಾಗೆ ಉಡಕ್ಕಿ ಜೊತೆಗೆ ಹೋಳಿಗೆ ಮತ್ತು ಅನ್ನ ಪಲ್ಯ ಎಲ್ಲ ತೊಗೊಂಡು ಹೋಗೋಣ ಅಂತ ಬೇಗ ಎದ್ದು ಮಾಡಿದ್ದೀನಿ. ಸೊ ಬೇಗ ಬೇಗ ಕೆಲಸ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಓಕೆ ಫ್ರೆಂಡ್ಸ್, ಬನ್ನಿ ಹೇಗೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಸೊ ಈ ವಿಡಿಯೋ ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ ಫ್ರೆಂಡ್ಸ್, ಓಕೆನಾ?
ಫ್ರೆಂಡ್ಸ್, 12 ಗಂಟೆಗೆ ಅಂದರೆ ಬೇಗನೆ ಎದ್ದಿದ್ದೆ. ಕಸ ನೆಲ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡ್ಲಿಕ್ಕೆ ಬಂದಿದ್ದೆ. ಹೆಂಗೂ ನಾವು ಜಾತ್ರೆಯಲ್ಲಿ ದೇವಿಗೆ ಅಂದರೆ ಉಡಕ್ಕೆ ಸಾಮಾನು ಎಲ್ಲ ತೊಗೊಂಡು ಹೋಗ್ತೀವಿ. ತೊಗೊಂಡು ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಅಡುಗೆ ಮಾಡ್ತಾಯಿದ್ವಿ. ಸೊ ಈ ಟೈಮು ಯಾಕೆ ನಾವು ಅಡುಗೆ ಮಾಡ್ತೀವಿ, ಸೊ ದೇವಿಗೂ ಕೂಡ ನಾವು ಹೋಳಿಗೆ ನೈವೇದ್ಯ ತೊಗೊಂಡು ಹೋಗೋಣ ಅಂದ್ಕೊಂಡು ಸೊ ಅಂದ್ಕೊಂಡ್ವಿ. ಆಯಿತು ಹಾಗೆ ಮಾಡೋಣ ಅಂತ ಹೇಳಿ ಬೇಗ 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 ಹೋಳಿಗೆ ಸ್ವಲ್ಪ ಲೇಟೇ ಆಗೋದಲ್ವ, ಹಾಗಾಗಿ ನಾನು ಅಂದರೆ 2 ಗಂಟೆಗೆ ಹೋಗಬೇಕು ದೇವಸ್ಥಾನಕ್ಕೆ. ಸೊ ಹೋಳಿಗೆ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಪೂಜೆ ಮಾಡಿಕೊಂಡು ಮನೆಯಲ್ಲೂ ಕೂಡ ನೈವೇದ್ಯ ಕೊಟ್ಟು ಆಮೇಲೆ ನಾನು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಎಷ್ಟೇ ಬೇಗ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ, ಪಟ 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 ಒಂದು ಕಡೆ ಟ್ರೈಪಾಡಲ್ಲಿ ಫೋನ್ ಹಾಕಿ ನಾನು ನನ್ನ ಕೆಲಸ ಮಾಡ್ತಾಯಿದ್ದೆ. ಇನ್ನು ಎಲ್ಲ ಕಡೆಯೂ ನನಗೆ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಅಡುಗೆ ಮನೆಯದು ಸ್ವಲ್ಪ ಪೂಜೆದು ಅಷ್ಟು ಮಾಡಿದ್ದೀನಿ. ಹಾಗೂ ಹೀಗೂ ಕಡಲೆಕಾಳು ಸ್ವಲ್ಪ ನೆನ್ಕೊಂಡಿತ್ತು, ಸೊ ಪಲ್ಯ ಮಾಡಿಬಿಟ್ಟೆ. ಬೇಳೆ ಎಲ್ಲ ಬೇಯಿಸ್ಕೊಂಡು ನಾನು ಇವಾಗ ಬೆಲ್ಲ ಎಲ್ಲ ಹಾಕಿ ಅದು ತಣ್ಣಗೆ ಮಾಡಲಿಕ್ಕೆ ಇಟ್ಟಿದ್ದೀನಿ. ಆಮೇಲೆ ಮಿಕ್ಸಿ ಹಾಕ್ಕೊಂಡು ಹೋಳಿಗೆ ಹಾಕ್ಕೋಬೇಕು. ಸೊ ನಾನು ಆ್ಯಕ್ಚುಲಾಗಿ ನೈಟ್ ನಿದ್ದೆನೇ ಮಾಡಿಲ್ಲ. ನೈಟು ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಮತ್ತು 11:30 ಅಷ್ಟೊತ್ತಿಗೆ ನಾನು ಕಸ ನೆಲ ಎಲ್ಲ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಅಡುಗೆ ಮಾಡ್ಲಿಕ್ಕೆ ಬಂದೆ. ಈ ಕಡೆ ಅಡುಗೆ ಮಾಡ್ತಾಯಿದ್ದೆ, ಆ ಕಡೆ ದೇವರೆಲ್ಲ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಹೂವೆಲ್ಲ ಹಾಕಿ ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಹೆಂಗೂ ನಾನು ರಾತ್ರಿಯೇ ಉಡಕ್ಕಿ ಸಾಮಾನು ಎಲ್ಲ ರೆಡಿ ಮಾಡಿದ್ದೆ. ಸೊ ಇವಾಗ ಬೇಳೆ ಎಲ್ಲ ರುಬ್ಕೊಂಡು ಆಯಿತು. ಸೊ ಪಲ್ಯ ಆಯಿತು. ಕಟ್ಟು ನಾನು ತೆಗ್ದಿದ್ದೀನಿ, ಬಂದು ಸಾರು ಮಾಡ್ಕೊಳ್ಳೋಣ. ಮತ್ತು ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ನಮಗೆ ಕ್ಯೂ ತುಂಬ ಆಗಿಬಿಡುತ್ತೆ. ಇವಾಗ ನನಗೆ ಆ್ಯಕ್ಚುಲಿ ಲೇಟ್ ಆಗುತ್ತೆ ಅಂತ ಅನಿಸ್ತಾ ಇದೆ. ನಮ್ಮ ಅಮ್ಮನ ಮನೆಯಲ್ಲೂ ಕೂಡ ಅಡುಗೆ ಎಲ್ಲ ಮಾಡ್ಕೋತಾ ಇದ್ದಾರೆ, ಅತ್ತಿಗೆಯವರು ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಸೊ ಎಲ್ಲಿ ನಂದು ಇವತ್ತು ಈ ಸರ್ತಿ ಲೇಟ್ ಆಗುತ್ತೋ ಅಂತ, ಮೋಸ್ಟ್ಲಿ ಲೇಟ್ ಆಗ್ಬೋದು. ಬೇಗ ಬೇಗ ಇವಾಗ ಹೋಳಿಗೆ ಮಾಡಿಕೊಂಡು ಇಲ್ಲಿ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಹೋಳಿಗೆ, ಹಾಗೆ ದೇವಸ್ಥಾನಕ್ಕೆ ನೈವೇದ್ಯಕ್ಕೆ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ತೀನಿ. ಅದು ಬೇರೆ ನನಗೆ ಇವತ್ತು ಹಬ್ಬದ ದಿನವೇ ಆ್ಯಕ್ಚುಲಿಯಾಗಿ ನನಗೆ ಆರ್ಡ್ರ್ ಇದೆ. ಸೊ ಈ ಹೋಳಿಗೆ ನಾನು ಹೇಗೆ ಮಡಿಯಿಂದ ಮಾಡ್ತಾಯಿದ್ದೀನೋ ಹಾಗೆ ಮಡಿಯಿಂದ ನಾನು ಆರ್ಡ್ರ್ ಕೂಡ ತಲುಪಿಸ್ಬೇಕು.
ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಆರ್ಡ್ರ್ ಹೋಳಿಗೆ ರೆಡಿ ಮಾಡ್ಕೋತೀನಿ. ಸೊ ನಂದು ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು. ಸೊ ಹಾಗಾಗಿ ನನಗೆ ತುಂಬ ಲೇಟ್ ಆಯಿತು ನೈಟೆಲ್ಲ ಕೆಲಸ. ಒಂದು ಸ್ವಲ್ಪನೂ ನಾನು ಬೆನ್ನು ಅಂದರೆ ನೆಲಕ್ಕೆ ಕೊಟ್ಟಿಲ್ಲ, ಸ್ವಲ್ಪನೂ ಮಲಗಿಲ್ಲ, ಸ್ವಲ್ಪನೂ ರೆಸ್ಟ್ ಮಾಡ್ಕೊಂಡಿಲ್ಲ.
ಫ್ರೆಂಡ್ಸ್ ನೋಡಿ, ರಾತ್ರಿ ಇವಾಗ 2 ಗಂಟೆ ಆಗಿದೆ. ಸೊ ಪೂಜೆ ಆಗಿದೆ ನಂದು. ಇವಾಗ ನಮ್ಮ ಮನೆಯವರು ರೆಡಿ ಆಗ್ತಾ ಇದ್ದಾರೆ. ಹೋಳಿಗೆ, ಅನ್ನ, ಪಲ್ಯ ಇಷ್ಟು ಮಾಡಿಕೊಂಡು ನೈವೇದ್ಯ ಮಾಡ್ಕೊಂಡಿದ್ದೀನಿ. ಯಾಕಂದರೆ ದೇವಸ್ಥಾನಕ್ಕೂ ಕೂಡ ನೈವೇದ್ಯ ತಗೊಂಡು ಹೋಗಬೇಕು. ಸೊ ಹಾಗಾಗಿ ನಾನು ಬೇಗ ಬೇಗ, ನಾನು ಆ್ಯಕ್ಚುಲಿ ಮಲಗೇ ಇಲ್ಲ. ಸೊ ಅಡುಗೆ ಎಲ್ಲ ಮಾಡಬೇಕಾಗಿತ್ತು. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ಅಡುಗೆ ಮಾಡಿಕೊಂಡು ನೈವೇದ್ಯ ಮಾಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪೂಜೆ ಎಲ್ಲ ಆಗಿದೆ. ಹಾಗೆ ಇಲ್ಲಿ ಉಡಕ್ಕಿ ಸಾಮಾನನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಬಾಳೆಹಣ್ಣು, ಹೂವು ಇಟ್ಕೊಂಡಿರಲಿಲ್ಲ. ಸೊ ಉಡಕ್ಕಿ ಸಾಮಾನು ರೆಡಿಯಾಗಿದೆ. ಹಾಗೆ ನೋಡಿ ಫ್ರೆಂಡ್ಸ್, ಟೈಮ್ ಬಂದುಬಿಟ್ಟು 2:20 ಆಗಿದೆ. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನು ಹೊರಡದೆ.
ತುಂಬ ಲೇಟ್ ಆಯಿತು ಈ ಟೈಮು ನನಗೆ. ಇಲ್ಲಾಂದರೆ ನಾವು ಪ್ರತಿ ಸರ್ತಿ ಜಾತ್ರೆಗೂ ನಾವು ಫ್ರಂಟಲ್ಲಿ ಹೋಗಿ ನಿಂತ್ಕೋತಾ ಇದ್ವಿ. ಈ ಟೈಮ್ ಹೇಳಿದ್ನಲ್ಲ ಲೇಟ್ ಆಯಿತು ಅಂತ ಹೇಳಿ. ಆರ್ಡ್ರದ್ದು ಕೆಲಸಕ್ಕೆ ಜಾಸ್ತಿ ಬೇಳೆ ಎಲ್ಲ ಹಾಕಬೇಕಿತ್ತು. ಸೊ ಹಾಗಾಗಿ ಜಾಸ್ತಿ ಕೆಲಸ ಆಯಿತು ನನಗೆ. ದೇವಸ್ಥಾನದ ಹತ್ರ ಬಂದ್ವಿ, ತುಂಬ ಕ್ಯೂ. ಸ್ವಲ್ಪ ನಾನು ನೋಡಿ ಅಲ್ಲಿಂದ ಇಲ್ಲಿ ತನಕ ಜನ ಇದ್ದಾರೆ. ಓಕೆ, ಹೋಗ್ಬೋದು. ಆದರೂ ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ದೂರ ನಿಂತ್ಕೊಂಡಿರೋದು. ಉರುಳು ಸೇವೆ ಮಾಡೋರು ಉರುಳು ಸೇವೆ ಮಾಡ್ತಾಯಿದ್ದಾರೆ. ಸೊ ನೋಡಿ, ನಂಗೆ ಬೇಜಾರು, ತುಂಬ ಬೇಗ ಮಾಡೋಣ, ಒಂದು ಸ್ವಲ್ಪನೂ ಮಲಗದೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಇನ್ನು ಬಾಗಿಲೇ ಅಂದರೆ ದೇವಿಗೆ ಅಲಂಕಾರ ಮಾಡ್ತಾಯಿದ್ದಾರೆ. ಸೊ ಇನ್ನೂ ಓಪನ್ ಆಗಿಲ್ಲ. ಓಪನ್ ಆದ ತಕ್ಷಣವೇ ಸ್ವಲ್ಪ ನಾವು ಮುಂದೆ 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 ಹೋಗ್ಬೋದು. 2:30ಗೆ, ಅಂದರೆ ನಾವು 1:30 2 ಗಂಟೆಗೆ ಬರ್ತಾಯಿದ್ವಿ. ಈಗ ನಾವು ಬಂದಾಗ 2:30 ಆಗಿತ್ತು. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಲೇಟೇ ಆಯಿತು ಅನ್ನೋದೊಂದು. ಹಾಗೆ ಡೋರ್ ಓಪನ್ ಆದ ತಕ್ಷಣವೇ ತುಂಬ ಬೇಗ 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 ಹೋಗ್ತಾಯಿದ್ವಿ. ನಾವು ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಸೊ ಮಧ್ಯಾಹ್ನ ಒಂದು ರೌಂಡ್ ಹಿಂಗೆ ಬಂದಿದೆ. ನಿಜ ಫ್ರೆಂಡ್ಸ್, ಎಷ್ಟು ಬಿಸಿಲಲ್ಲಿ ಜನ ಕ್ಯೂ ನಿಂತ್ಕೊಂಡಿದ್ದಾರೆ ದೇವಿ ದರ್ಶನಕ್ಕೆ. ಸೊ ಮೇಯ್ನಾಗಿ ನಾವು ದೇವಸ್ಥಾನದಲ್ಲಿ ದೇವಿ ಕೂತ್ಕೊಂಡಿರ್ತಾರೆ. ಸೊ ಅಲ್ಲಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಹೋದರೆ ತುಂಬ ಒಳ್ಳೆಯದು. ಹಾಗೆ ಇಲ್ಲಿಂದ ನಮ್ಮ ದೇವಿಗೆ ಮಂಟಪಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕೂಡ ನಾವು ಪೂಜೆ ಮಾಡ್ಕೋಬೋದು. ಬಟ್ ಉಡಕ್ಕಿ ಕೊಡಬೇಕು ಅಂತಂದರೆ ನಾವು ಇದೇ ದೇವಸ್ಥಾನದಲ್ಲಿ ದೇವಿ ಕುತ್ಕೊಂಡಾಗಲೇ ನಾವು ಉಡಕ್ಕಿ ಎಲ್ಲ ತುಂಬಿಕೊಂಡು ಹೋಗಬೇಕು. ನೋಡಿ, ಹೋಗ್ತಾ ಇದ್ದೀವಿ. ಫುಲ್ಲು ರಶ್ಶು, ಫೋನ್ ಹಿಡೀಲಿಕ್ಕೂ ಆಗ್ತಿಲ್ಲ. ಅಂದರೆ ಎಲ್ಲರೂ ಆ ಕಡೆ ಈ ಕಡೆ ದಬ್ತಾ ಇದ್ದಾರೆ. ಹೋಗ್ತಾ ಇದ್ದೀವಿ ಮುಂದೆ, ಆದರೂ ಹಿಂದಿನ ಜನಕ್ಕೆ ಅವಸರ ಅವಸರ. ಈ ಕ್ಯೂವಲ್ಲಿ ನಿಂತ್ಕೊಂಡಾಗ ಕ್ಲೀನಾಗಿ ಹೋಗಬೇಕು. ನನಗೆ ಹಾಗೆ ಅಡ್ಡ ದಿಡ್ಡಿ ದಬ್ಕೊಂಡು ಹೋಗ್ಬಿಟ್ರೆ ನಿಜ ಬೇಜಾರಾಗ್ತಾ ಇರುತ್ತೆ. ನಮ್ಮ ಮನೆಯವರು ಫೋನ್ ಆಚೆ ಇಡು, ಫೋನ್ ಆಚೆ ಇಡು ಅಂತಿದ್ರು. ಸರಿ ಆಯಿತು ಅಂತ ಹೇಳಿ ದರ್ಶನ ಮುಗಿಸ್ಕೊಂಡು ನಮ್ಮ ಅತ್ತಿಗೆಯವರೆಲ್ಲ ಹೊರಗಡೆ ಬಂದಿದ್ದರು, ಮತ್ತು ನನಗೋಸ್ಕರ ಕಾಯ್ತಾಯಿದ್ರು. ಅವ್ರ ಜೊತೆಗೆ ಒಂದು ಸ್ವಲ್ಪ ಅಲ್ಲಿ ಫೋಟೋಸ್ ಎಲ್ಲ ತೆಕ್ಕೊಂಡು ವೀಡಿಯೋ ಎಲ್ಲ ಮಾಡಿಕೊಂಡು ಈ ದೇವಸ್ಥಾನದಲ್ಲಿ ಎಲ್ಲ ಆಯಿತು. ನಮಸ್ಕಾರ ಮಾಡಿ ದರ್ಶನ ಮುಗಿಸ್ಕೊಂಡು ಸೊ ಅಲ್ಲಿಂದ ಇನ್ನೊಂದು ದೇವಸ್ಥಾನ ಇದೆ, ಅದು ಕೂಡ ಊರಮ್ಮನ ಗುಡಿ. ಅಲ್ಲಿ ಕೂಡ ನಮ್ಮ ಮನೆಯವರು ಗಾಡಿ ತೊಗೊಂಡು ಬರ್ತಾಯಿದ್ರು, ನಮ್ಮ ಅತ್ತಿಗೆಯವರೆಲ್ಲ ಮುಂದೆ ಮುಂದೆ ಹೋದರು. ಸೊ ದರ್ಶನ ಬೇಗನೆ ಆಯಿತು, ಕ್ಯೂವಲ್ಲಿ ನಿಂತ್ಕೊಂಡ್ರು ಬೇಗ ಮುಗಿಸ್ಕೊಂಡ್ವಿ. ಅದೊಂದು ತಂಪು ಗಾಳೀಲಿ ತಂಪು ವಾತಾವರಣದಲ್ಲಿ ನಿಂತ್ಕೊಂಡಿದ್ದೇ ಗೊತ್ತಾಗಿಲ್ಲ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಿಜವಾಗ್ಲೂ ರಿಯಲ್ಲಾಗಿ ನೋಡೋಕ್ಕೆ ಇನ್ನೂ ಸಖತ್ತಾಗಿ ಕಾಣ್ತಾ ಇತ್ತು. ಸೈಲೆಂಟು ರಾತ್ರಿ. ನಿಜವಾಗ್ಲೂ ನಾವು ಬಾಕಿ ಟೈಮಲ್ಲಿ ಇಷ್ಟೊತ್ತಿಗೆ ಹೊರಗಡೆ ಹೋಗು ಅಂದರೆ ಹೋಗೋದಿಲ್ಲ, ಒಂಥರ ಅನಿಸ್ತಾ ಇರುತ್ತೆ, ಭಯ ಭಯ. ಬಟ್ಟು ಈ ಜಾತ್ರೆ ಟೈಮಲ್ಲಿ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳಾಗಲಿ ಪ್ರತಿಯೊಬ್ಬರು ಫುಲ್ಲು ಓಡಾಡ್ತಾಯಿದ್ರು. ಇನ್ನು ಈ ದೇವಸ್ಥಾನಕ್ಕೆ ಬಂದ್ವಿ, ಇಲ್ಲೂ ಕೂಡ ತುಂಬಾ ಚೆನ್ನಾಗಿ, ನಮ್ಮ ಊರೇ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿ ಇನ್ನೂ ಒಳಗಡೆ ಅಲಂಕಾರ ಮಾಡ್ತಾಯಿದ್ರು. ಇಲ್ಲೂ ಕೂಡ ನಾವು ಎಷ್ಟೊತ್ತು ಕಾದ್ವಿ ಕಾದ್ವಿ, ನನಗಂತೂ ನಿದ್ದೆನೇ ಮಾಡಿದ್ದಿಲ್ಲ, ಒಂಥರ ಆಗೋದು. ಇಲ್ಲೂ ಕೂಡ ವೇಟ್ ಮಾಡಿದ್ವಿ ಮಾಡಿದ್ವಿ, ಇನ್ನೇನು ತೆಗಿತಾರೋ ಇಲ್ವೋ ಅಂದ್ಕೊಂಡು ಇಲ್ಲಿ ತನಕ ಬಂದಿದ್ದೀವಿ, ದರ್ಶನ ಮುಗಿಸ್ಕೊಂಡೇ ಹೋಗೋಣ ಅಂತ ಹೇಳಿ ನಂದು. ಸೊ ನೋಡೋದ್ರಲ್ಲ ದರ್ಶನ ಎಲ್ಲ, ಸೊ ಸಾರಿ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ಹಾಗೆ ಓಪನ್ ಕೂಡ ಮಾಡಿದರು ಡೋರು. ಇಲ್ಲೂ ಕೂಡ ದೇವಿಗೆ ನಮಸ್ಕಾರ ಮಾಡಿ.
ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಟೈಮ್ ಬಂದುಬಿಟ್ಟು 5 ಗಂಟೆ ಆಗಿದೆ ಇವಾಗ. ಸೊ ಏನು ಟೀ ಕಾಫಿ ಏನೂ ಕುಡ್ದಿರಲಿಲ್ಲ, ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ. ಇವಾಗ ಟೀ ಮಾಡ್ಲಿಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ರೆಸ್ಟ್ ಮಾಡೋಣ ರೀ, ಟೀನೂ ಬೇಡ ಕಾಫಿನೂ ಬೇಡ, ಸಾಕಾಗಿದೆ ಅಂದೆ. ಕಾಫಿ ಮಾಡು, ಕುಡಿದು ಸ್ವಲ್ಪ ರೆಸ್ಟ್ ಮಾಡ್ತೀಯಂತೆ ಅಂತ ಅಂದರು. ಏನ್ರಿ?
ಹ್ಞೂ.
ಇವಾಗ ಕಾಫಿ ಮಾಡಿ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ಆದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಓಕೆನಾ?
ಹಾಗೆ ಬಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ರೆಸ್ಟ್ ಮಾಡಿದೆ. ಇಲ್ವ ನಿಜವಾಗ್ಲೂ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಲ್ಲ ಅಂದಿದ್ರೆ ತುಂಬಾ ಸ್ಟ್ರೈನ್ ಆಗೋದು. ಹಾಗೆ ನನಗೆ ಆರ್ಡ್ರ್ ಕೆಲಸ ಇತ್ತಲ್ಲ, ಹೋಳಿಗೆ ಆರ್ಡರ್ ಇತ್ತು, ಹೋಳಿಗೆ ಮತ್ತು ಸಾರು ಪಲ್ಯ. ಆ್ಯಕ್ಚುಲಿ ನಂಗೆ ಜಾತ್ರೆ ಟೈಮಲ್ಲಿ ಆಗಲ್ಲ ಅಂತ ಹೇಳಿದ್ದೆ, ಬಟ್ ಅವ್ರು ತುಂಬ ರಿಕ್ವೆಸ್ಟ್ ಮಾಡಿರೋದ್ರಿಂದ ಹೋಳಿಗೆ ಎಲ್ಲ ಹಾಕಿಕೊಟ್ಟು ಬಂದೆ. ನಂಗೆ ಜಾಸ್ತಿ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಹಾಗೆ ನಮ್ಮ ದೊಡ್ಡ ನಾದಿನಿ, ನಮ್ಮ ಮನೆಯವ್ರ ಅಕ್ಕ ಬಂದಿದ್ದರು, ಅವರಿಗೂ ಕೂಡ ಊಟವೆಲ್ಲ ಮುಗಿಸ್ಕೊಂಡು ಆಯಿತು. ಸೊ ಅವರಿಗೂ ಸೀರೆ ತೊಗೊಂಬಂದಿದ್ನಲ್ಲ, ಸೀರೆ ಕೊಡ್ತಾಯಿದ್ದೆ. ನಾನಂತೂ ಫುಲ್ಲು ಸ್ಟ್ರೇನು ಸ್ಟ್ರೆಸ್ಸು ಎಲ್ಲ ಆಗಿಬಿಟ್ಟಿತ್ತು.
ಊಟಕ್ಕೆಲ್ಲ ಬಡಿಸ್ಬಿಟ್ಟು ಅವರಿಗೆ ಉಡಕ್ಕಿ ಕೊಡ್ತಾ ಇದ್ದೀನಿ. ತುಂಬ ಇಷ್ಟ ಆಯಿತು ಅವರಿಗೆ ಸೀರೆ. ಆದರೆ ಅವ್ರ ಹತ್ರ ಆ ಕಲರ್ ಇದೆ ಅಂತ ಅಂದರು. ಸೊ ಪರವಾಗಿಲ್ಲ, ಚೆನ್ನಾಗಿದೆ, ಇಷ್ಟ ಆಯಿತು ಅಂತ ಖುಷಿಯಿಂದ ತಗೊಂಡ್ರು. ನನಗೂ ಖುಷಿ ಆಯಿತು. ಸೊ ಇಷ್ಟು ಆಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳನ್ನು ನೋಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. Okay, bye bye friends, take care.